ಹಿಂದೆ ಅವ್ರ ಕಾಲದಲ್ಲೂ ಆನೆ ಬಂದಿತ್ತು, ಆವಾಗಲೂ ಆಗಿದೆ ಆನೆ. ಐದು ವರ್ಷದಿಂದ ಇದ್ರ ನನಗಿಂತ ಹಿಂದೆನೂ ಆನೆ ಬಂದಿದೆ, ಅದು ಹಾಳು ಮಾಡಿದೆ. ಎಷ್ಟು ಅಧಿಕಾರಿಗಳು ಅವ್ರು ಸಸ್ಪೆಂಡ್ ಮಾಡಿದ್ದಾರೆ. ಆ ಎಪ್ಪಗೆ ಹದಿನೈದು ಲಕ್ಷ ಕೊಡ್ಸಿರಿ, ನಾನು ವೈಯಕ್ತಿಕ ಒಂದು ಲಕ್ಷ ಕೊಟ್ಟಿದ್ದೀನಿ. ಹಾಗಾಗಿ ಯಾವ ವ್ಯಕ್ತಿಗೂ ಬಿಡೋ ಪ್ರಶ್ನೆನೇ ಇಲ್ಲ. ರೈತರು ಪಾಪ ಅವ್ರು ದುಡ್ದಂಥದಕ್ಕೆ ಹಾನಿ ಆಗಕ್ಕೆ ನಮಗೆ ಬೇಕಂತ ಮಾಡೋದಲ್ಲ ಅದು. ಹಿಂದೆಲ್ಲ ಹಾಸನ ಆ ಭಾಗದಲ್ಲಿ ಕೇಳ್ತಿದ್ವಿ ಆನೆ ಬಂತು ಆನೆ ಅಂತ ಹೇಳಿದಾಗೆ, ಈಗ ನಮ್ಮ ಮಲೆನಾಡಲ್ಲೂ ಆನೆ ಬರುವಂಥ ಪರಿಸ್ಥಿತಿ ಬಂದಿದೆ.
ಯಜಮಾನ ಚೂರು ಮುಂದೆ
ಕರೆಂಟ್ ಇದೆಯಾ?
ತೆಗ್ದಿ ತೆಗ್ದಿ
ತೆಗ್ರಿ ತೆಗ್ರಿ.
ಅಲ್ಲೆಲ್ಲ ಆಚೆ ಕಡೆ ಗಿಡದಾಗೆಲ್ಲ ಹೋಗಿ ಅಲ್ಲಿ ತನಕ ಹೋಗ್ಯಾವ ಕೆರೆ ತನಕ.
ಎಲ್ಲಾದ್ರೂ ನಿಮ್ಮ ತೆಂಗಿನ ಮರ ಹೊಡೆದಾಕ್ಬಿಡವು.
ಹ್ಞೂ ಸರಿ ಸರಿ, ಮಜಾ ಇದೆ.
ಇಲ್ಲಿ ಕೆಳ ಬರ್ರಿ,
ಅಲ್ಲಿ ಹೋಗ್ತೀವಿ ಹಂಗೆ ಇದು ಪಾಸ್ ಕೊಟ್ಟು.
ಹೋದ್ರೆ ನಡೀತೈತೆ. ಆದ್ರೆ ಇಷ್ಟು ದೊಡ್ಡ ಬೆಳೆದ ಅಡಿಕೆ ಮರ ಹೋಗ್ಬಿಟ್ರೆ ಒಟ್ಟು ಉರಿತೈತಲ್ಲ. ಹಾ, ಅದೇ ಸಮಸ್ಯೆ ಅಲ್ಲ. ಹೌದಾ?
ತೆಂಗಿನ ಮರ ತುಳಿದು ಅಷ್ಟೇ ತಿನ್ನತ್ತೆ.
ಅದೇ ಅದಕ್ಕೆ
ಅದು ತೆಂಗಿನ ಮರ ಇದೇನ್ ಸಿಮ್ ಬಾಳೆ ತಿನ್ನತ್ತೆ, ತೆಂಗಿನ ಮರನೂ ಹಂಗೇನೆ ಮಧ್ಯದ ತಿನ್ನತ್ತೆ.
ಹ್ಮ್ ಇದೆ ಪುಣ್ಯಕ್ಕೆ ಬಿಟ್ಟಿದೆ ಬೆಟ್ಟಿಗೆ ಅದು ಸ್ವಲ್ಪ. ಹಾ, ಹ್ಮ್
ಈ ಆ ಕಡೆ ಎಲ್ಲ ಇದಾಗಿದೆ.
ಏನು ತಗೊಳ್ಳಿ, ನೋಡಿ ಕೊಡಿ. ಲೋಕಾಯುಕ್ತರು ಹೇಳಿದ್ರಂತೆ, ಲೋಕಾಯುಕ್ತರು ಹೇಳಿದ್ರಂತೆ ಅಷ್ಟು ಕೊಡೋದಲ್ಲ.
ಪ್ರಕಾಶ ಈ ಕಡೆ ಬರ್ರಿ, ಹೊಸ ಅಗಲಾಗಿ ಅಗಲಾಗಿ.
ಯಾವ್ದು
ಒಳ್ಳೆ ತಡೆಗೋಡೆ ಬಂದು
ಚಂದ್ರಮೌಳಿಗೌಡ್ರು ಸ್ವಲ್ಪ
ಸ್ವಲ್ಪ ಒಂಚೂರು
ಏನಾರು ಮಾಡ್ಬೇಕು, ನೀವು ಹೇಳೋದಿಲ್ಲ, ಅಡಿ ಕೇಳೋದಿಲ್ಲ.
ಸ್ವಲ್ಪ ಇನ್ ಚಂದ್ರಶೇಖರ ಹಿಂದ್ ಬರ್ರಿ, ಮಹೇಂದ್ರ ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂಗ್ ಬರ್ರಿ, ಅಗಲ ಆಗ್ಬೇಕು ಯಜಮಾನ್ರೆ.
ಕೊಟ್ಬಿಟ್ಟಿದ್ರೆ
ಕಾಡೆಲ್ಲ ಬರುತ್ತೆ ಅವಾಗ ಚೆನ್ನಾಗಿ ಕಾಣುತ್ತೆ.
ಇದೆಯಾ?
ಹಿಂದ್ ಬರ್ರಿ.
ಹೇಳಿ. ಏ.
ನೆಕ್ಸ್ಟ್
ಬರ್ತಾ ಬಂತ
ಹಾ, ಅಗತ್ಯ ಇದೆಯಲ್ಲ, ಅದು ಕೊಡ್ತೀನಿ ಈಗ.
ಫುಲ್.
ಯಾವುದು ಈಗ ಬಂದಲ್ಲ ಬೆನ್ವಳ್ಳಿದು ಒಂದು ಎರಡು ಕಿಲೋಮೀಟರ್ ಇದೆಯಲ್ಲ ಅದು. ಹೈ ಅವ್ರ ಕಾಲದಲ್ಲಿ ಆನೆ ಬಂದಿತ್ತಲ್ಲ, ಎಷ್ಟು ಜನ ಪರಿಹಾರ ಕೊಟ್ಟರು, ಎಷ್ಟು ಅಧಿಕಾರಿಗಳು ಅವ್ರು ಸಸ್ಪೆಂಡ್ ಮಾಡಿದ್ದಾರೆ, ಯಾರಿಗಾರು ಮಾಡಿದ ದಾಖಲೆ ತೋರ್ಸಕ್ಕೆ ನನಗೆ.
ಹ್ಞೂ.
ನಾನಾದ್ರೂ ವೈಯಕ್ತಿಕ ಬಂದು ಪ್ರತಿ ವರ್ಷ ಕೊಟ್ಟಿದ್ದೀನಿ, ಪ್ರತಿ ವರ್ಷ. ಈ ವರ್ಷನೂ ಸಹ ಆನೆ ದಾಳಿ ಮಾಡಿದೆ. ನಿಜವಾಗ್ಲೂ ಭಾಳ ಬೇಸರ ಆಗುತ್ತೆ. ಯಾಕಂದರೆ ರೈತರು ಈ ಸಮಯದಲ್ಲಿ ಬೆಳೆಯನ್ನು ತೆಗೆಯುವಂಥ ಸಂದರ್ಭ, ಭಾಳಷ್ಟು ಭತ್ತ ಇದೆ, ಜೋಳ ಬ ಸ್ವಲ್ಪ ತಗೊಂಡಿದ್ದಾರೆ, ಮತ್ತು ತೋಟ ಎಲ್ಲ ಹಾಳು ಮಾಡಿದೆ. ಇವತ್ತು ನಿಮಗೆ ಅದು ಗೊತ್ತಿದೆ. ನಾವು ಹೋದ ಸರಿ ಹಿಂದಿನ ಸರಿ ಒಂದಿಷ್ಟು ಅಲ್ಲಿಂದ ಸುಮಾರು ಒಂದಿಷ್ಟು ಟ್ರೆಂಚ್ ಹೊಡ್ಸಿದ್ದೀವಿ ಅದನ್ನು. ಆನಂತರ ಸ್ವಲ್ಪ ಬಾಕಿ ಇದೆ, ಇನ್ನೂ ಇಪ್ಪತ್ತು ಕಿಲೋಮೀಟ್ರ್ ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳು. ಅದೆಲ್ಲ ಮ್ಯಾಪ್ ರೆಡಿ ಮಾಡಿದ್ದಾರೆ. ಈ ಸರಿ ಇವತ್ತು ಚರ್ಚೆನೂ ಅದೇ ಆಗಿದೆ. ಇವತ್ತು ಟಿ ಡಿ ಪಿ ಮೀಟಿಂಗ್ ಶಿವಮೊಗ್ಗದಲ್ಲೂ ಅದೇ ಚರ್ಚೆ ಆಗಿದೆ, ಆನೆ ದಾಳಿದ್ದು ಚರ್ಚೆ ಆಗಿದೆ. ಇದೇ ಪ್ರತಿ ವರ್ಷ ಇದೇ ಥರ ಆದರೆ ಪಾಪ ರೈತರಿಗೆ ತೊಂದರೆ ಆಗುತ್ತೆ. ನಾವು ಹಿಂದೆಲ್ಲ ಹಾಸನ ಆ ಭಾಗದಲ್ಲಿ ಕೇಳ್ತಿದ್ವಿ ಆನೆ ಬಂತು ಆನೆ ಅಂತ ಹೇಳಿದಂಗೆ, ಈಗ ನಮ್ಮ ಮಲೆನಾಡಲ್ಲೂ ಆನೆ ಬರುವಂಥ ಪರಿಸ್ಥಿತಿ ಬಂದಿದೆ. ಇದು ಭಾಳ ಬೇಸರ ಆಗುತ್ತೆ. ಅದಕ್ಕಾಗಿ ನಾನೇ ಸ್ವತಃ ಬಂದಿದ್ದೀನಿ. ಯಾರ್ಯಾರಿಗೆ ಹಾಳಾಗಿದೆ ನನ್ನ ವೈಯಕ್ತಿಕ ನಾನು ಕೊಡಲಿಕ್ಕೆ ಈಗಾಗಲೇ ಸುಮಾರು ಜನ ಕೊಟ್ಟಿದ್ದೀನಿ. ಸರ್ಕಾರದಲ್ಲಿ ಇವತ್ತು ಏನು ಹಾಳಾಗಿದೆ ಅದೆಲ್ಲದು ರಿಪೋರ್ಟ್ ಹಾಕಿ ಎಲ್ಲ ಗಾರ್ಡ್ಗಳು ನಮ್ಮ ಡಿ ಎಫ್ ಅವರೆಲ್ಲ ಮಾಡ್ತಾ ಇದ್ದಾರೆ. ಅದು ಅವ್ರಿಗೆ ಪರಿಹಾರ ಕೊಡೋಕ್ಕೆ ಅವಕಾಶ ಇದೆ. ಒಂದೊಂದು ಬಾಳೆ ಮರಕ್ಕೆ, ಅಡಿಕೆ ಗಿಡಕ್ಕೆ, ಇನ್ನೊಂದಕ್ಕೆ ಇಷ್ಟಿಷ್ಟು ಕೊಡಬೇಕನ್ನೋದಿದೆ, ಅದನ್ನು ಮಾಡ್ತಾರೆ. ನಾನು ಹೇಳೋದು ಇವತ್ತು ಆನೆ ಇವತ್ತು ಪ್ರಾಣಿಗಳನ್ನು ತಡೆ ಹಿಡಿಯುವಂಥದ್ದು ಭಾಳ ಕಷ್ಟ. ಯಾಕಂದರೆ ಈಗ ಕಾಡು ಸ್ವಲ್ಪ ನಾಶ ಆದಮೇಲೆ ಪ್ರಾಣಿಗಳೆಲ್ಲ ಊರ ಕಡೆ ಬರುವಂಥ ಪರಿಸ್ಥಿತಿ ಆಗಿದೆ. ಅದನ್ನು ಬೇರೆ ಥರ ಮಾಡಲಿಕ್ಕೆ ಆಗೋದಿಲ್ಲ. ಹಿಂದೆ ಎಲ್ಲ ಇವತ್ತು ನಿನ್ನೆ ಎಲ್ಲ ಕೆಲವರು ಪಕ್ಷದವರೆಲ್ಲ ಸ್ಟ್ರೈಕ್ ಮಾಡಿದ್ದಾರೆ. ನಾನು ಯಾಕೆ ಸ್ಟ್ರೈಕ್ ಮಾಡೋದು ಬೇಡ ಅನ್ನೋದಲ್ಲ, ಹೋರಾಟ ಮಾಡೋಕ್ಕೆ ಸ್ಟ್ರೈಕ್ ಮಾಡೋಕ್ಕೆ ಎಲ್ರಿಗೂ ಹಕ್ಕಿದೆ. ಆದರೆ ಅವ್ರು ಹೇಳಿರೋ ಮಾತುಗಳು ಕೆಲವೊಂದಿದಾವಲ್ಲ, ಏನು ಹೇಳಿದಾರೆ ಅವರು? ಹಿಂದೆ ಅವ್ರ ಕಾಲದಲ್ಲೂ ಆನೆ ಬಂದಿತ್ತು, ಆವಾಗಲೂ ಆಗಿದೆ ಆನೆ. ಐದು ವರ್ಷದಿಂದ ಇದ್ರ ನನಕ್ಕಿಂತ ಹಿಂದೆನೂ ಆನೆ ಬಂದಿದೆ, ಅದು ಹಾಳು ಮಾಡಿದೆ. ಎಷ್ಟು ಅಧಿಕಾರಿಗಳು ಅವರು ಸಸ್ಪೆಂಡ್ ಮಾಡಿದ್ದಾರೆ, ಎಷ್ಟು ಏನದು ಪಿ ಟಿ ಬಿ ಏನಂತೀರಿ ಅದು ಇ ಪಿ ಟಿ ಎಷ್ಟು ಹೊಡೆದಾರೆ ಅವರು? ಅವ್ರು ಐದು ವರ್ಷದಲ್ಲಿ ಎಷ್ಟು ಹೊಡೆದಿದ್ರು? ಹಾಂ, ನಾವು ಬಂದಮೇಲೆ ಎಷ್ಟು ಮಾಡಿದ್ದೀವಿ, ಹಿಂದೆ ಏನು ಮಾಡಿದ್ದಾರೆ ಹೇಳ್ಬೇಕಲ್ಲ. ಸುಮ್ಮನೆ ಇವತ್ತು ಅಧಿಕಾರ ಇಲ್ಲ ಏನೋ ಒಂದು ವಿರೋಧ ಪಕ್ಷ ಅಂತ ಹೇಳಿ ಕಾಟಾಚಾರಕ್ಕೆ ಏನು ಬೇಕಾದ್ರೂ ಮಾತಾಡೋದಂತ ಅಲ್ಲ. ಅಧಿಕಾರಿಗಳು ಅವ್ರು ಎಷ್ಟು ಜನ ಸಸ್ಪೆಂಡ್ ಮಾಡಿದ್ದಾರೆ, ಏನು ಮಾ ಯಾಕೆ ಸಸ್ಪೆಂಡ್ ಮಾಡಿದ್ದಾರೆ? ಹಾಗಾಗಿ ಯಾರ್ದೋ ಒಬ್ಬಂದು ಕೇಸ್ ಹಾಕಿ ಒಳಗೆ ಹೋಗಿದ್ರು ಅಂತ ಹೇಳಿದ್ರಲ್ಲ, ಅವ್ರ ಕಾಲ ಉರುಳುಗಲ್ಲಲ್ಲಿ ಒಂಬತ್ತು ಜನರ ಮೇಲೆ ಕೇಸ್ ಹಾಕಿ ಒಳಗೆ ಹೋಗಿದ್ದಾರೆ. ಎಷ್ಟು ಕೇಸ್ ಆಗಿಲ್ಲ ಅವ್ರ ಕಾಲದಲ್ಲೆಲ್ಲ. ಹಾಗೇ ಅವೆಲ್ಲ ಹೇಳೋದು ಬೇಡ. ಇವತ್ತು ಏನಾಗಿದೆ, ಆನೆ ದಾಳಿಯನ್ನು ನಿಲ್ಲಿಸುವಂಥ ಪ್ರಕ್ರಿಯೆಯಲ್ಲಿ ನಾವು ಕೆಲಸ ಮಾಡಬೇಕು. ಅಧಿಕಾರಿಗಳು ಪಾಪ ಅವ್ರು ರಾತ್ರಿ ಬಂದಂಥ ಸಂದರ್ಭದಲ್ಲಿ ಗೊತ್ತಾಗಲ್ಲ ಒಂದೊಂದು ಸರಿ. ಹೇಳಿದ ತಕ್ಷಣವೇ ಅಧಿಕಾರಿಗಳೆಲ್ಲ ಬರ್ತಾರೆ, ಮುಂದೆ ರೈತರ ಜೊತೆ ಸೇರಿಕೊಂಡು ಆನೆ ಓಡಿಸುವಂಥ ಪ್ರಕ್ರಿಯೆಯಲ್ಲಿ ಇದ್ದಾರೆ. ಅದರಿಂದ ಇವತ್ತು ಹಾನಿಯಾದಂಥ ಯಾವ ಪ್ರದೇಶ ಇದೆ, ಹಿಂದೆ ಒಂದು ಸರಿ ಒಬ್ಬ ರೈತನಿಗೆ ಕಾಡಲ್ಲಿ ಹೋದಾಗ ತುಳಿದು ಸಾಯಿಸ್ಬಿಡ್ತು ಹಾಂ ಬಸವಾಪುರದಲ್ಲಿ. ನಾವು ಹದಿನೈದು ಲಕ್ಷ ಕೊಡಿಸಿದ್ವಿ, ಆ ಯಪ್ಪಗೆ ಹದಿನೈದು ಲಕ್ಷ ಕೊಡ್ಸಿದ್ವಿ, ನಾನು ವೈಯಕ್ತಿಕ ಒಂದು ಲಕ್ಷ ಕೊಟ್ಟಿದ್ದೀನಿ. ಹಾಗಾಗಿ ಯಾವ ವ್ಯಕ್ತಿಗೂ ಬಿಡೋ ಪ್ರಶ್ನೆನೇ ಅಲ್ಲ. ರೈತರು ಪಾಪ ಅವ್ರು ದುಡ್ದಂಥದಕ್ಕೆ ಹಾನಿ ಆಗಕ್ಕೆ ನಮಗೆ ಬೇಕಂತ ಮಾಡೋದಲ್ಲ ಅದು. ಆನೆ ದಾಳಿ ಸಹಜವಾಗಿ ಎಲ್ಲ ಕಡೆನೂ ಶುರುವಾಗಿದೆ. ಅದರಿಂದ ಅದಕ್ಕೆ ಕಡಿವಾಣ ಹಾಕುವ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಹಾಗಂತ ಹೇಳಿ ಏನು ಬೇಕಾದ್ರೂ ಬೈಯೋದು, ಏನು ಬೇಕಾದ್ರೂ ಮಾಡುವಂಥದ್ದು ಪ್ರಶ್ನೆ ಅಲ್ಲ ಇದು. ಹಾಗಾಗಿ ಅವ್ರ ಕಾಲದಲ್ಲಿ ಏನು ಮಾಡಿದರು, ಅವ್ರು ಏನು ಮಾಡಿದ್ರು ಅನ್ನೋದು ಹೇಳಬೇಕು. ಅದರಿಂದ ಇದು ಒಂದೇ ಅಲ್ಲ, ಪ್ರತಿಯೊಂದು ಏರಿಯಾದಲ್ಲೂ ಇದೆ. ಇಲ್ಲೊಂದೇ ಅಲ್ಲ, ಅನಂತಪುರ ಬಂದಿದೆ, ಅಲ್ಲೂ ಬರ್ತಾ ಇದೆ. ಹಾಗಾಗಿ ಈ ಸರಿ ಒಂದು ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಆನೆ ಬರದ ರೀತಿಯಲ್ಲಿ ನೋಡುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ರೈತರ ಪರವಾಗಿ ನಾವು ಕೆಲಸ ಮಾಡ್ಬೇಕಂತ ಇದ್ದೀವಿ ಅಷ್ಟೇ. ಅಧಿಕಾರಿಗಳಿಗೂ ನಾನು ಹೇಳೋದಿಷ್ಟೇ, ತಕ್ಷಣ ಗಾರ್ಡುಗಳು ನೀವು ಯಾರ್ಯಾರಿದೆ ಡಿ ಎಫ್ ಅವರೇ ಎಲ್ಲರೂ ಆನೆ ಬಂತು ಅಂತ ತಕ್ಷಣ ಯಾರಾದರೂ ರೈತರು ಫೋನ್ ಮಾಡಿದಾಗ ಯಾವ ಏರಿಯಾ ಏನು ಅಂತ ಹೇಳಿ ತಕ್ಷಣ ಸ್ಪಂದನೆ ಮಾಡಿ ಬರಬೇಕು ಅಷ್ಟೇ ಮಾಡಿರಿ. ಆ ರೈತರ ಕಷ್ಟದಲ್ಲಿ ನೀವು ಭಾಗಿಯಾದರೆ ಅವ್ರಿಗೆ ಒಂಚೂರು ಖುಷಿ ಆಗುತ್ತೆ. ಹಾಗಾಗಿ ನಿಮಗೆಲ್ಲ ಗೊತ್ತಿದೆ, ಇವೆಲ್ಲ ಆಗಿದೆ. ಆಮೇಲೆ ರೈತರಿಗೆ ನೋಟಿಸ್ ಕೂಡ ಇಲ್ಲೇ ಡಿ ಎಫ್ ಅವರು ಇದ್ದಾರೆ, ನೋಟಿಸನ್ನು ಕೊಟ್ಟಿದ್ದಾರೆ ಅಂತ ಕೆಲವು ಕಡೆ ಎಲ್ಲ ಅಪವಾದ ಬಂದಿದೆ. ಹಾಗಾಗಿ ಅದ್ರದ್ದು ಬಗ್ಗೆನೂ ಇವತ್ತು ಚರ್ಚೆ ಆಗಿದೆ. ನೈಟ್ ನಾವು ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಕೋರ್ಟಿಂದ ಆದೇಶ ಬಂದು ನೋಟಿಸ್ ಇದ್ದೇ ಅಲ್ಲ, ಅದಕ್ಕೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ಮೇಲ್ಗಡೆ ಕೋರ್ಟಿಂದ ಆದೇಶ ಮಾಡಿ ನೀವು ತೆರವುಗೊಳಿಸ್ಬೇಕು ಅಂತ ಹೇಳೋ ಭಾಳಷ್ಟು ಯಾವೂ ಇಲ್ಲ, ಎಲ್ಲೋ ಒಂದೊಂದು ಬರ್ತಾವೆ. ಅದಕ್ಕೆ ನಾವು ಏನು ತಡೆ ಹಿಡಿಯೋಕ್ಕೆ ಬರೋದಿಲ್ಲ. ಬೇರೆ ನೋಟಿಸ್ ಕೊಟ್ಟರೆ ನಾವು ಹಿಂದೆ ಮಾಡಿದ್ದೀವಿ, ಏನು ಹಿಂದೆ ಕಾ ನಿಮಗೇನಿತ್ತು ಮಾಡಿದ್ದೀವಿ ಇಂಥದ್ದು ಇಷ್ಟು ವರ್ಷ ಅಂತ ದಾಖಲೆಗಳು ಕೊಟ್ಟರೆ ನಿಮ್ಗೆ ಯಾವುದೇ ಸಮಸ್ಯೆ ಬರಲ್ಲ, ಅದೆಲ್ಲ ಇರುತ್ತೆ. ಅದನ್ನು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸರ್ಕಾರನೇ ಹೇಳಿದೆ ಮೂರು ಎಕರೆವರೆಗೆ ನಿಮಗೆ ಅವಕಾಶ ಇದೆ, ಅದೊಂದು ತಿಳ್ಕೊಳ್ರಿ ಏನ್ರಪ್ಪ. ಹಾಂ, ಅದು ಮತ್ತೆ ನಾವು ಹೊಸದಾಗಿ ಮಾಡೋಕ್ಕೆ ಹೋದ್ರಿ ನಿಮ್ಮನ್ನು ಮಾತ್ರ ಬಿಡಲ್ಲ ನಾನು, ರೈತರಿಗೆ ಯಾರಾದರೂ ಬಿಡೋದಲ್ಲ. ಮತ್ತೆ ಇವತ್ತು ಹೇಳ್ತಾ ಇದ್ದೀನಿ, ಮತ್ತೆ ಯಾವುದು ಮಾಡೋಕ್ಕೆ ಹೋಗಬೇಡಿ. ಇದ್ದಂಥ ಜಮೀನನ್ನು ಉಳಿಸ್ಕೊಂಡು ಹೋಗ್ರಿ. ಮತ್ತೆ ಹೊಸದು ಮಾಡೋಕ್ಕೆ ಹೋಗೋದು, ಆಮೇಲೆ ದೇವಸ್ಥಾನಕ್ಕೆ ಅಂತ ಹೇಳೋದು, ತ್ಯಾಗದ ಮರ ಕಡಿದು ಬಿಡೋದು. ಆ ಅಲ್ಲಪ್ಪ, ದೇವರು ತ್ಯಾಗದ ಮರ ಹಾಕು ಅಂತ ಹೇಳ್ಯಾರನ, ಯಾವ್ದಾದ್ರು ಮರ ಹಾಕ್ಬೋದು ಅಲ್ಲ. ಒಂದು ಏನೋ ರಿಕ್ವೆಸ್ಟ್ ಮಾಡಿ ಏನೋ ಕೇಳಿದರೆ ದೇವಸ್ಥಾನಕ್ಕೂ ಬೇಡ ಅನ್ನಲ್ಲ. ಮೊನ್ನೆ ಯಾರೋ ಒಂದು ಹದಿನೇಳು ಮರ ಕಡ್ದಿದ್ದಾರೆ ಹಿಂದೆ ಅಲ್ಲಿ ಒಂದು ಕಡೆ. ಹಾಗೆ ಮಾಡೋಕೆ ಹೋಗ್ಬೇಡಿ. ಯಾರೋ ಫಾರೆಸ್ಟು ಬೆಳೆದಿದ್ದು, ಸರ್ಕಾರ ಬೆಳೆದದನ್ನ ಹೀಗೆ ಕಡಿದ್ರೂ ಕಷ್ಟ ಆಗುತ್ತೆ. ಅದರಿಂದ ಸಮಾನತೆ ಬೇಕು, ಎಲ್ಲ ಫಾರೆಸ್ಟ್ ಉಳಿಸ್ಕೋಬೇಕಲ್ಲ ನಾವು. ಈಗ ಒಂದು ಮರ ಹೋದರೆ, ಆ ತ್ಯಾಗದ ಮರ ಹೋದರೆ ಏನು ಟೀಕು ಗಾರ್ಡು ಯಾರೋ ಸಸ್ಪೆಂಡ್ ಮಾಡ್ತಾರೆ, ಅಧಿಕಾರಿಗಳು ಬಿಡ್ತಾರಾ? ಹೆಂಗೆ ಹೋಯ್ತು ಮರ, ಹೆಂಗೆ ಹೋಯ್ತು ಅಂತ ಇದು ಮಾಡ್ತಾರೆ. ಹಾಗಾಗಿ ಸಾರ್ವಜನಿಕರು ನೋಡಿಕೊಂಡು ಮಾಡಬೇಕು. ನೀವು ಒಂದು ಸ್ವಲ್ಪ ಮರ ಗಿರ ಬೆಳೆಸ್ರಿ, ಸುಮ್ಮನೆ ಇರೋದಲ್ಲ. ರೈತರು ಸ್ವಲ್ಪ ಮರನೂ ಬೆಳೆಸ್ಕೋಬೇಕು. ಮ ಯಾಕಂದರೆ ಮರ ಬೆಳೆದ್ರೆ ಕಾಡಿದ್ದಂಗೆ ಇರುತ್ತೆ, ಪ್ರಾಣಿಗಳು ಈ ಕಡೆ ಬರಲ್ಲ, ಗೊತ್ತಾಯ್ತಾ? ಹಾಗಾಗಿ ಇವತ್ತು ಸಮಸ್ಯೆ ಆಗಿದೆ, ಕಣ್ಣ ಖುದ್ದಾಗಿ ಪರಿಶೀಲನೆ ಮಾಡೋಕ್ಕೆ ಇಲ್ಲಿ ಬಂದಿದ್ದೀನಿ. ಫಸ್ಟ್ ಎಲ್ಲಿಗೆ ಹೋದ್ನಲ್ಲ ಅದು ಎಂಥವರು ಮಾಣಿಕೇರಿ ಹೋಗಿ ಇಲ್ಲಿ ಬಂದಿದ್ದೀನಿ. ಈಗ ನೆಕ್ಸ್ಟು ಬೆಳ್ಳೂರು ಪಂಚಾಯತಿಗೆ ಕಳಸೆ ಹೋಗ್ತಾ ಇದ್ದೀನಿ. ಅಲ್ಲೂ ರೈತರದ್ದು ಏನಾದ್ರು ಹಾನಿ ಆದರೆ ಮಾಡ್ತೀನಿ. ಇಲ್ಲಿ ಯಾರ್ದೋ ಒಂದಿಷ್ಟು ಮತ್ತೆ ಕಮದೂರಲ್ಲಿ ಸ್ವಲ್ಪ ಹಾಳಾಗಿದೆ, ಅವ್ರದ್ದು ಲೀಸ್ಟ್ ತಗೋ ಹೋಗ್ಬೋದು. ಅವ್ರು ಯಾರ್ಯಾರು ಎಷ್ಟೆಷ್ಟು ಹೋಗಿದೆ ನೋಡೋಣ. ಅವರಿಗೆ ಸ್ವಲ್ಪ ಸರ್ಕಾರದ ಏನು ಕೊಡೋದು ಕೊಡಲಿ, ನಾನು ವೈಯಕ್ತಿಕ ಅವರಿಗೆ ಸಹಕಾರ ಕೊಡೋಣ ಅಂತ ಇವತ್ತು ಹೇಳೋಣ ಇವತ್ತು. ಓಕೆ,
ಮಾದಾಪುರದಲ್ಲೂ ಹೋಗಿದೆ ಸರ್. ಮಾದಾಪುರ.
ಎಲ್ಲ ಎಲ್ಲ ಬರ್ತೀನಿ. ಮಾದಾಪುರ ಯಾವುದಿದೆ ನೀವೇನು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಗೊತ್ತಾಯ್ತಾ?
ಊರಿಗೆ ಸ್ವಲ್ಪ ಫಾರೆಸ್ಟ್
ಅಧಿಕಾರಿಗಳ ಹತ್ರ
ಸರ್ಕಾರ ಕೊಡೋಕ್ಕಿಂತ ಮುಂಚೆ
ಡಿಪಾರ್ಟ್ಮೆಂಟ್ ಸ್ವಲ್ಪ ಇದು ಮಾಡಿ ಸರ್.
ಮಾತಾಡ್ಬೇಕಾ?
ಗೋಪಾಲಕೃಷ್ಣ ಬೇಳೂರು ಕೊಡ್ತಾನೆ ನಿಮಗೆ, ಗೊತ್ತಾಯ್ತೇನ್ರಪ್ಪ?
ಆಮೇಲೆ ಅಲ್ಲಿ.
ನಾನು ಇರ್ತೀನಿ, ನಿಮ್ಮ ಜೊತೆಗೆ ಇರ್ತೀನಿ, ಸದಾ ನಿಮ್ಮ ಜೊತೆಗೆ ಇರ್ತೀನಿ, ಹೆದರಕ್ಕೆ ಹೋಗ್ಬೇಡಿ.
ಹೇಳ, ಈಗಲೇ ಹೇಳ್ಬಿಡು, ಏನ್ ಮಾಡ್ಬೇಕು ಹೇಳು,
ನಿಮ್ದು ಯಾವುದೇ ಸಮಸ್ಯೆ ಬರಲಿ, ನೀವು ಯಾರು ಯೋಚನೆ ಮಾಡುವಂಥ ಪ್ರಶ್ನೆ ಇಲ್ಲ.
ಏನ್ ಮಾಡ್ಬೇಕು? ಜೋರ್ ಗಲಾಟೆ ಮಾಡ್ತಾರ ಮತ್ತೆ?
ಬೇಳೂರು ಇದ್ದೇ ಅಂತ ನಿಮ್ಮ ಜೊತೆಗೆ ಅಂತ ಹೇಳ್ತೀನಿ, ಓಕೆನಾ?
ನಾವು ಆನೆ ಬಂದೈತಿ ಅಂತ ನಾವೇ.
Thank you.